ಹಲೋ, ನಮಸ್ಕಾರ. ನಾನು Mister Nagarajkudapali, advocate, agriculture and an artist. ನಾನು ಇವತ್ತು ಇದು ನ್ಯೂಸ್ ಪಲ್ಸ್ ಏನು ನೆಟ್ವರ್ಕ್ ಇದಕ್ಕೆ ಬಂದಿದ್ದೀನಿ. ಕೇಬಲ್ ನೆಟ್ವರ್ಕ್ ಚಾನಲ್ ಇದು. ಇದು ಇಡೀ ಕರ್ನಾಟಕದಾದ್ಯಂತ ಟ್ಯಾಗ್ ಆಗಿದೆ. ಸೊ ಇದನ್ನು ಅಜಯ್ ಜಂಬಿಗೆ ಅವರ ನೇತೃತ್ವದಲ್ಲಿ, ಅವರ ಮುಖಂಡತ್ವದಲ್ಲಿ ನಮ್ಮ ಸಂಗೀತ ಪಾಟೀಲ್ ಮತ್ತು ಮಾರುತಿ ಇವರೆಲ್ಲ ಸೇರಿಕೊಂಡು ಇವರು ಒಂದು ನೆಟ್ವರ್ಕ್ ಮಾಡಿಕೊಂಡು ಇದನ್ನು ರಾಣೆಬೆನ್ನೂರಿನಿಂದ ಸುದ್ದಿವಾಹಿನಿ ಇಟ್ಕೊಂಡಿದ್ದಾರೆ. ಭಾಳ ಅದ್ಭುತವಾದಂಥ ಆಫೀಸು ಮತ್ತು ಚೇಂಬರ್ ಮಾಡಿಕೊಂಡಿದ್ದಾರೆ. ಭಾಳ ಅದ್ಭುತವಾದಂಥ ಮಷಿನರಿ ಮತ್ತು ಲೇಟೆಸ್ಟ್ ಟೆಕ್ನಾಲಜಿ ಇಟ್ಕೊಂಡು ಅದೆಲ್ಲ ಇದು ಮಾಡ್ತಾ ಇದ್ದಾರೆ. ಸೊ ಈ ಒಂದು ಚಾನಲು ಒಳ್ಳೆಯ ಸುದ್ದಿವಾಹಿನಿಯನ್ನು ಮಾಡ್ತಾ ಇದೆ ಮತ್ತು ಒಳ್ಳೆಯ ಪ್ರಾಮಾಣಿಕವಾದಂಥ ಏನು ಈ ನಾಗರಿಕ ಸಮಾಜಕ್ಕೆ ಬೇಕು ಅವೆಲ್ಲವೂ ಆರೋಗ್ಯವಂತ ಸಮಾಜವನ್ನು ಕಟ್ಟಲಿಕ್ಕೆ, ಈ ದೇಶವನ್ನು ಕಟ್ಟಲಿಕ್ಕೆ ಏನೇನು ಬೇಕು ಅದೆಲ್ಲ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಆದ್ದರಿಂದ ಇವರಿಗೆ ಯಾವಾಗಲೂ ನಮ್ಮ ಮತ್ತು ನಾಗರಿಕರ ಯಾವಾಗಲೂ ಸಹಾಯ ಸಹಕಾರ ಯಾವುದೇ ಸಂದರ್ಭದಲ್ಲಿ ಬಂದರೂ ಕೂಡ ಇವರ ಪರವಾಗಿ ನಾವು ನಿಂತಿರ್ತೀವಿ ಅಂತ ಹೇಳ್ತಾ, ಇವರಿಗೆ ಉತ್ತರೋತ್ತರವಾಗಿ ಬಹಳ ಅದ್ಭುತವಾದಂಥ ಇವರಿಗೆ ಹೆಸರು ಬರಲಿ, ಕೀರ್ತಿ ಬರಲಿ, ಇವರ ಒಂದು ನೆಟ್ವರ್ಕ್ ಕೇಬಲ್ ಚಾನಲ್ ಇದು ಬೆಳವಣಿಗೆ ಆಗಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಬೆಳೆದು ಹೆಸರು ಮಾಡಲಿ, ರಾಣೆಬೆನ್ನೂರಿನ ಹೆಸರನ್ನು ಉಳಿಸಲಿ ಅಂತ ಹೇಳ್ತಾ, ಇವರೆಲ್ಲರಿಗೂ ಏನು ಯುವಕರು ಮಾಡ್ತಾ ಇದ್ದಾರೆ, ಇವರಷ್ಟು ಆ್ಯಂಕರ್ಸು, ಇವರೆಲ್ಲ ಎಡಿಟರ್ಸು, ಪ್ರೆಸ್ ರಿಪೋರ್ಟರ್ಸು, ಇವರೆಲ್ಲರೂ ಸೇರ್ಕೊಂಡು ಏನಿದ್ದಾರೆ ಅಂದರೆ ಎಲ್ಲ ಯುವಕರು, ಇವರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಆ ಭಗವಂತನಲ್ಲಿ ಕೇಳ್ಕೊಂಡು ತಾಯಿ ರಾಣೆಬೆನ್ನೂರಿನ ಏನು ಚಾಮುಂಡೇಶ್ವರಿ ಮತ್ತು ರಾಣೆಬೆನ್ನೂರಿನ ಆದಿಶಕ್ತಿ ಚೌಡೇಶ್ವರಿ ಇವರಿಗೆಲ್ಲ ಆಶೀರ್ವಾದ ಮಾಡಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.